ಪಠಾಣ್ಕೋಟ್ ಹಾಗೇನೆ ಅವಂತಿಪುರದಲ್ಲಿ ಶಂಕಿತ ಡ್ರೋನ್ಗಳು ಈಗ ಅಲ್ಲಿ ಹಾರಾಡ್ತಾ ಇವೆ. ವಿಮಾನ ನಿಲ್ದಾಣದ ಸುತ್ತಮುತ್ತ ಶಂಕಿತ ಡ್ರೋನ್ಗಳು ಅಲ್ಲಿ ಹಾರ್ತಾ ಇರುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದ್ದು, ಈ ಡ್ರೋನ್ಗಳನ್ನ ಭಾರತೀಯ ಸೇನೆ ಹೊಡೆದುರುಳಿಸಿದೆ. ವಿಮಾನ ನಿಲ್ದಾಣಗಳನ್ನೇ ಟಾರ್ಗೆಟ್ ಮಾಡಿರುವ ಮಾಹಿತಿ ಇದೆ. ಸಂಭಾವ್ಯ ಅನಾಹುತವನ್ನ ತಪ್ಪಿಸಿದೆ ಭಾರತೀಯ ಸೇನೆ. ಭಾರತೀಯ ಸೇನೆ ಹದ್ದಿನ ಕಣ್ಣಿಟ್ಟಿದೆ. ಎಲ್ಲಾ ಕಡೆಗಳಲ್ಲೂ ಕೂಡ ಎಲ್ಲಾ ಕ್ರಮಗಳನ್ನ ಕೈಗೊಳ್ಳುವಂತಹ ನಿಟ್ಟಿನಲ್ಲಿ ಚೂರು ಎಲ್ಲೂ ಕೂಡ ಹಾನಿ ಆಗ್ಬಾರ್ದು ಅಂತ ಹೇಳಿ ಭಾರತೀಯ ಸೇನೆ ಹದ್ದಿನ ಕಣ್ಣಿಟ್ಟಿದೆ, ಕಟ್ಟೆಚ್ಚರವನ್ನ ವಹಿಸಿದೆ. ಇನ್ನು ಪಾಕ್ನ ಸೂಸೈಡ್ ಡ್ರೋನ್ ಧ್ವಂಸ ಆಗಿದೆ. ಪಂಜಾಬ್ನ ಅಮೃತಸರದಲ್ಲಿ ಧ್ವಂಸವನ್ನ ಮಾಡಲಾಗಿದೆ. ಕಾಮಿಕೇಜಿ ಡ್ರೋನ್ನಿಂದ ದಾಳಿಯ ಪ್ರಯತ್ನವನ್ನ ಕೂಡ ಮಾಡಲಾಗಿದ್ದು, ಈಗಾಗಲೇ ಪಾಕ್ನ ಸೂಸೈಡ್ ಡ್ರೋನ್ ಧ್ವಂಸಗೊಂಡಿದೆ. ಪಂಜಾಬ್ನ ಅಮೃತಸರದಲ್ಲಿ ಧ್ವಂಸವಾಗಿದ್ದು, ಕಾಮಿಕೇಜಿ ಡ್ರೋನ್ನಿಂದ ಈ ಒಂದು ದಾಳಿಯ ಪ್ರಯತ್ನವನ್ನ ಮಾಡಲಾಗಿತ್ತು. ಟರ್ಕಿಯಲ್ಲಿ ನಿರ್ಮಾಣವಾದ ಡ್ರೋನ್ ಈಗಾಗಲೇ ಟರ್ಕಿ ಅವರಿಗೆ ಸಪೋರ್ಟ್ ಅನ್ನ ಮಾಡ್ತಾ ಇದೆ. ಮೊನ್ನೆಯಿಂದಲೂ ಕೂಡ ಕಳಿಸಿರುವಂತಹದ್ದನ್ನು ಕೂಡ ನಾವು ಗಮನಿಸಿದ್ವಿ. ಸೊ ಬೈಕಾರ್ YIHA-111 drone ಉಡೀಸಾಗಿದೆ ಇದೀಗ ಅನ್ನುವಂತಹ ಮಾಹಿತಿಗಳು ಕೂಡ ಇದೀಗ ಲಭ್ಯ ಆಗ್ತಾ ಇದೆ. ಆರ್ಮಿಯ ಏರ್ ಡಿಫೆನ್ಸ್ ಯೂನಿಟ್ ಕಾರ್ಯಾಚರಣೆಯನ್ನ ಮಾಡಿದ್ದು ಪಂಜಾಬ್ನ ಅಮೃತಸರದಲ್ಲೇ ಇದೀಗ ಅದನ್ನ ಧ್ವಂಸಗೊಳಿಸಲಾಗಿದೆ. ಈಗಾಗಲೇ ಕಾಮಿಕೇಜಿ ಡ್ರೋನ್ ನಿಂದ ಈ ಒಂದು ದಾಳಿಯ ಪ್ರಯತ್ನವನ್ನ ಮಾಡಲಾಗಿತ್ತು. ಆದ್ರೆ ಆ ಒಂದು ಡ್ರೋನ್ ಅನ್ನ ಇದೀಗ ಉಡೀಸ್ ಮಾಡಲಾಗಿದೆ. ಟರ್ಕಿಯಲ್ಲಿ ನಿರ್ಮಾಣವಾದಂತಹ ಡ್ರೋನ್ ಇದು. ಈ ಒಂದು ಡ್ರೋನ್ ಅನ್ನೇ ಇದೀಗ ಭಾರತೀಯ ಸೇನೆ ಉಡೀಸ್ ಮಾಡಿದೆ. ಎಸ್, ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ ಸರ್, ಅಂದ್ರೆ ಪಾಕಿಸ್ತಾನ ಡ್ರೋನ್ ದಾಳಿ ಮಾಡ್ತಾ ಇರುವಂತದ್ದು, ಮಿಸೈಲ್ ದಾಳಿಯ ಪ್ರಯತ್ನಗಳನ್ನ ಮಾಡ್ತಾನೆ ಇದೆ ಅಂತ ಹೇಳಿ. ಅಂದ್ರೆ ಈಗ ಡ್ರೋನ್ಗಳ ಮೂಲಕ ಫಸ್ಟ್ ಸ್ಟಾರ್ಟ್ ಮಾಡೋಣ ಎಲ್ಲೆಲ್ಲೇ ಅಂತ ಹೇಳಿ ಈಗಾಗಲೇ ನೀವು ಮಾತನಾಡುವಾಗ ಹೇಳ್ತಾ ಇದ್ರೆ, ಅಂದ್ರೆ ಅವರಿಗೆ ಫಾರಿನ್ ಪಾಲಿಸಿಲಿ ಅವರದೊಂದು ಬೇರೆ ರೀತಿಯಾದ ಪಾಲಿಸಿ ತರ ಇದೆ ಅಂತ ಹೇಳಿ. ಪ್ರಮುಖವಾಗಿ ನಾವೀಗ ಉಗ್ರರ ಅಡಗುತಾಣಗಳನ್ನೇ ಟಾರ್ಗೆಟ್ ಮಾಡ್ಕೊಳ್ತಾ ಇದ್ವಿ. ಅವರು ದಾಳಿ ಮಾಡಿದ್ರೆ ನಾವು ಪ್ರತಿ ದಾಳಿಯನ್ನು ಮಾಡಿ ಅದನ್ನು ತಪ್ಪಿಸುವಂತಹ ಪ್ರಯತ್ನಗಳು ಅಥವಾ ಅದನ್ನು ನಾಶಪಡಿಸುವಂತಹ ಕೆಲಸವನ್ನ ನಾವು ಮಾಡ್ತಾ ಇದೀವಿ ಅಂತ. ಇವರ ವಿಮಾನ ನಿಲ್ದಾಣಗಳನ್ನ ಟಾರ್ಗೆಟ್ ಮಾಡೋದು ಅಥವಾ ಅದು ನಾಗರಿಕ ವಿಮಾನಗಳನ್ನೇ ಅವರು ಇಟ್ಕೊಂಡು ಆ ತರದ ಕೆಲಸಗಳನ್ನು ಕೂಡ ಮಾಡ್ತಾ ಇದೆ ಪಾಕಿಸ್ತಾನ ಇಲ್ಲಿ ಅಂತ ಹೇಳಿ. ಸೊ ಹಾಗಾದ್ರೆ ಇಲ್ಲಿ ಇಂತಹ ಸಿವಿಲಿಯನ್ಸ್ ಮೇಲೆ ಅಟ್ಯಾಕ್ ಮಾಡುವಂಥದ್ದು, ಶಾಲೆಗಳನ್ನ, ಆಸ್ಪತ್ರೆಗಳನ್ನ ಟಾರ್ಗೆಟ್ ಮಾಡ್ತಾ ಇರುವಂತದ್ದು.
ಸೊ ಅವ್ರಿಗೆ ಒಂದು ಟೆರರ್ ಸ್ಪಾನ್ಸರ್ಡ್ ಸ್ಟೇಟ್ ಏನಂತ ನಾವು ಕರಿತೀವಲ್ಲ, ಅವ್ರಿಗೆ ರೋಗ್ ಸ್ಟೇಟ್ ಅಂತ ಹೇಳ್ಬೋದು, ಮತ್ತು ಟೆರರಿಸಮ್ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ಸ್ಟೇಟ್ ಪಾಕಿಸ್ತಾನ. ಒಂದು ಸಲ ಟೆರರ್ ಬ್ರ್ಯಾಂಡ್ ಅಂತ ನಾವು ಕನ್ಸಿಡರ್ ಮಾಡಿಬಿಟ್ರೆ ಉಳಿದದ್ದೆಲ್ಲ ಮಾರಲ್ ಕ್ವಾಲಿಟೀಸು ಅವರಿಂದ ಹುಡ್ಕೋದು it is a waste of time.
ಹ್ಮ್ Hmm
It is a waste of time. ಅವ್ರಿಗೆ ಆ್ಯಸ್ ಅ ನ್ಯಾಷನಲ್ ಪಾಲಿಸಿ ಏನಿರ್ತದೆ ಅದು ಮಾಡ್ತಾರೆ. ನಮ್ಮದು ಏನಂತಂದರೆ ಅವರು ಮಾಡ್ತಕ್ಕಂಥ ಪ್ಲ್ಯಾನ್ಸದು ಏನಪ್ಪ ಅಂದ್ರೆ ರಿಯಾಕ್ಟ್ ಮಾಡಬೇಕು.
ಹ್ಮ್
ಇದುವರೆಗೆ ಅವ್ರು ಮಾಡ್ತಕ್ಕಂಥದ್ದು 2 ದಿವಸದಿಂದ ನೋಡಿದರೆ ಪ್ರೊವೊಕೇಟಿವ್, lot of provocative, it could lead to
ಹೌದು, ನಮ್ ಕಡೆಯಿಂದ ಯುದ್ಧ ಆಗ್ಲಿ ಸಾರ್ಲಿ ಅನ್ನುವಂಥ ರೀತಿಯಾಗಿ ಮಾಡ್ತಾ ಇದ್ದಾರೆ ಅವ್ರು ಮಾಡ್ತಾ ಇರುವಂತಹ ರೀತಿ ಅಪ್ರಚೋದಿತ ದಾಳಿಗಳಲ್ಲಿ.
ಯುದ್ಧ ಆಗ್ಬೋದು, ಆಗದೇ ಇರ್ಬೋದು, that is a different ಇದೇನಪ್ಪ ಅಂದ್ರೆ this thing. ಲೇಕಿನ್ ಎರಡು ಫಾರ್ ಲಾಸ್ಟ್ 2 ಡೇಸು ಅವ್ರದ್ದು ಪ್ರೊವೊಕೇಟಿವ್ ಆ್ಯಕ್ಷನ್ ಇದೆ. ನಮ್ಮದು ಏನಪ್ಪ ಅಂದ್ರೆ ಆ ಆ್ಯಕ್ಷನಿಗೆ ರಿಯಾಕ್ಷನ್ ಇದೆ. ಆ್ಯಕ್ಷನ್ಗೆ ರಿಯಾಕ್ಷನ್ ಅಂತಂತಂದರೆ ನಾವು ಏನು ಟಾರ್ಗೆಟ್ ಮಾಡಿ ಬಂದು ಅವರು ಡ್ರೋನ್ಸ್ ಬಂದ್ವಲ್ಲ, ಡ್ರೋನ್ಸ್ ಎಲ್ಲ ಏನಂತಂದ್ರೆ ಆಪ್ರೇಟ್ ಮಾಡೋದು ಏನದು ಏರ್ ಡಿಫೆನ್ಸ್. ಸೊ ನಾವು ಅವ್ರದ್ದು ಓನ್ಲಿ ಏರ್ ಡಿಫೆನ್ಸ್ ಡಿಸ್ಟ್ರಾಯ್ ಮಾಡಿವಿ, ಠೀಕ್. Then ಅವ್ರ ಫ್ಲೈಟ್ ಬಂದು ಇನ್ನೂ there are news about ಏನಪ್ಪ ಅಂದ್ರೆ ಫೈಟರ್ ಏರ್ಕ್ರಾಫ್ಟ್ಸು J-17 crash ಆಗಿದೆ ಅಂತಿದೆ, F-16 crash ಆಗಿದೆ ಅಂತಿದೆ.
ಹೌದು
ಸೊ ಅವೆಲ್ಲ until they are confirmed through ಏನಪ್ಪ ಅಂದರೆ ಪ್ರೆಸ್ ರಿಲೀಸು ಆರ್ India, ಏನಪ್ಪ ಅಂದ್ರೆ it remains a speculation. But as of now only drone ಮತ್ತು ಅವ್ರದ್ದು ಏರ್ ಫೀಲ್ಡ್ಸ್, ಅಂದರೆ ಎಲ್ಲಿಂದ ಇವ್ರು ಟೇಕ್ ಆಫ್ ಆಗ್ತವೆ, ಏರ್ ಡಿಫೆನ್ಸ್ ಸಿಸ್ಟಮ್ ಇರ್ತದಲ್ಲ, ಏರ್ ಟ್ರಾಫಿಕ್ದು ಏನು ಎಲ್ಲ ಇವ್ರು ಇದನ್ನು ಡ್ರೋನ್ಸ್ನ ಕಂಟ್ರೋಲ್ ಮಾಡ್ತಕ್ಕಂಥ ಏನು ಸಿಸ್ಟಮ್ ಇದೆಯಲ್ಲ, ಅದು ಚೈನೀಸ್ ಮೇಡ್ HQ-9, ಅದನ್ನು ನ್ಯೂಟ್ರಲೈಸ್ ಮಾಡಿದ್ದೀವಿ, ಅಂದರೆ ಡಿಸ್ಟ್ರಾಯ್ ಆಗಿದೆ. ಸೊ ಇದೇನಂತಂದರೆ ಬೇಸಿಕಲಿ ನಾವು ಎಸ್ಕಲೇಟ್ ಮಾಡ್ಕೊ ಹೋಗ್ತಾ ಇಲ್ಲ, ನಾವು ಈಗಲೂ ಮೆಜರ್ ಮಾಡಿ ಏನೇನೇನು ನಮ್ಗೆ ಅಟ್ಯಾಕ್ ಮಾಡಿದಲ್ಲ ಅವನ್ನಷ್ಟೇ ಟಾರ್ಗೆಟ್ ಮಾಡಿವಿ, military target. But they have definitely ಈಗ ಪುಂಚ ರಜೌರಿಯಲ್ಲಿ ಒಂದು ಗುರುದ್ವಾರದಲ್ಲಿ ಬಾಂಬ್ ಮಾಡಿದ್ದಾರೆ, ಕ್ರಿಶ್ಚಿಯನ್ ಮಿಷನರಿ ಸ್ಕೂಲ್ದಲ್ಲಿ ಇದಾಗಿದೆ.
ಹೌದು.
ಸ್ಕೂಲು ಆ್ಯಕ್ಚುಲಿ ಏನಂತಂದರೆ ಸ್ಕೂಲ್ದಲ್ಲಿನೂ ಬಾಂಬ್ ಆಗಿದೆ. ಅನ್ಫಾರ್ಚುನೇಟ್ಲಿ ಸ್ಕೂಲ್ ಬಂದಿತ್ತು, ಸೊ ಕ್ಯಾಜುಯಾಲಿಟೀಸ್ ಲೆಸ್ ಅದು.
ಹೌದು.
ಜಮ್ಮುದಲ್ಲಿ ಶಂಭು ಟೆಂಪಲ್ ಅಂತಿದೆ ಒಂದು, ಅಲ್ಲಿ ಕೂಡ ಅಟ್ಯಾಕ್ ಆಗಿದೆ. ಸೊ ಅವ್ರದ್ದು ಏನಂತಂದರೆ ಇದು ಸ್ವಲ್ಪ ಸಿವಿಲ್ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡ್ಬೇಕಂತ ಈ ಟಾರ್ಗೆಟ್, ಸಿವಿಲಿಯನ್ ಟಾರ್ಗೆಟ್ಸ್ ಇವು. ಅಂದರೆ ಇವು ನಮ್ಮಲ್ಲಿ ಕೂಡ ಸ್ವಲ್ಪ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡ್ಬೇಕಂತ ಈ ಥರ ಟಾರ್ಗೆಟ್ ಚೂಸ್ ಮಾಡ್ಯಾರ. Let us see ಏನಾಗ್ತದೆ ಮುಂದೆ ಅಂತ.